ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಬಾರಿಯ ಸಂಸತ್ ಅಧಿವೇಶನದ ವೈಶಿಷ್ಟ್ಯವೇನು? ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ ಹಲವಾರು ಸಂಸದೀಯ ಪಟುಗಳು ತಮ್ಮ ರಾಷ್ಟ್ರಹಿತವನ್ನು ಹೊರಗೆ ಹಚ್ಚಿದರು, ತಮ್ಮ ವಾಕ್ಪಟುತ್ವವನ್ನು ಸಾಬೀತುಪಡಿಸಿದರು ಮತ್ತು ತಮ್ಮ ಸರ್ಕಾರದ ಪರವಾಗಿ ತಮ್ಮ ಧೋರಣೆಯನ್ನು ಪ್ರತಿಪಾದಿಸುವಲ್ಲಿ ಯಶಸ್ವಿಯಾದರು. ನರೇಂದ್ರ ಮೋದಿ ಅವ್ರನ್ನ ಈ ಬಾರಿ ಘೇರಾವ್ ಮಾಡಬೇಕು ಅಂತ RahulGandhi ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಕಳೆದ ಸಂಸತ್ ಅಧಿವೇಶನದಲ್ಲಿ ಯಾವ ರೀತಿ ಆಕ್ರಮಣಕಾರಿಯಾಗಿ ಹೋಗಿದ್ರು, ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೊಂಡಿದ್ರು, ಬಿಂಬಿಸಿಕೊಂಡಿದ್ರು, ಅದೇ ರೀತಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಬಾರಿ ಕಾಂಗ್ರೆಸ್ ಇತ್ತು ನೋಡಿ. ಆದರೆ ಎರಡನೇ ಬಾರಿಗೆ ಈ ಬಾರಿಯ ಮಾನ್ಸೂನ್ ಅಧಿವೇಶನ ಶುರುವಾದ ತಕ್ಷಣ ಯಾವ RahulGandhi ಅದೇ ಆಕ್ರಮಣಕಾರಿ ಶೈಲಿಯನ್ನು ಬಳಸಿ ಚಕ್ರವ್ಯೂಹದ ಕತೆ ಹೇಳಲಿಕ್ಕೆ ಹೋದರು, ಅದಕ್ಕೆ ಪ್ರತಿರೋಧವಾಗಿ, ಅದಕ್ಕೆ ಪ್ರತಿಕ್ರಿಯೆಯಾಗಿ ಅನುರಾಗ್ ಠಾಕೂರ್ ಎರಡನೇ ಹಂತದ ನಾಯಕರು ನಾವು ಹೇಗೆ ನಿಮ್ಮನ್ನು ಬಗ್ಗು ಬಡಿಯಬಲ್ವಿ ಅನ್ನೋದನ್ನು ಸಾಬೀತುಪಡಿಸಿದರು. ಅವರೊಬ್ಬರೇ ಅಲ್ಲ, ಸಂಬಿತ್ ಪಾತ್ರ ಆಗಿರಬಹುದು, ಶಿವರಾಜ್ ಸಿಂಗ್ ಚೌಹಾಣ್ ಆಗಿರ್ಬೋದು, ಆಮೇಲೆ ನಮ್ಮ ನಿಶಿಕಾಂತ್ ದುಬೆ. ನಿನ್ನೆ ಮಂಗಳವಾರ ಆರನೇ ತಾರೀಕು ಸಂಸತ್ನಲ್ಲಿ ಅಧಿವೇಶನದ ಸಂದರ್ಭದಲ್ಲಿ ಬಜೆಟ್ ಕುರಿತ ಹಾಗೆ ಮಾತನಾಡಬೇಕು. ನಿಶಿಕಾಂತ್ ದುಬೆ ಮಾತನಾಡಲಿಕ್ಕೆ ಎದ್ದು ನಿಲ್ತಾರೆ. ಎದ್ದು ನಿಂತು ಅಂಕಿಅಂಶಗಳನ್ನು ಇಷ್ಟು ಚೆನ್ನಾಗಿ ಅಲ್ಲಿಯ ಅಧಿವೇಶನದಲ್ಲಿ ಹೇಳ್ತಾ ಹೋಗ್ತಾರೆ ಅಂತಂದರೆ ನಿಜವಾಗ್ಲೂ ಇಷ್ಟೊಂದು ಹೋಮ್ವರ್ಕ್ ಮಾಡ್ಕೊಂಡು ಬರ್ತಾರ ಅಂತ. ಅಷ್ಟೇ ಅಲ್ಲ, ಕಾಂಗ್ರೆಸ್ಸಿನ ಸಂಸ್ಕೃತಿಯನ್ನು ಹೇಳ್ತಾರೆ, ಕಾಂಗ್ರೆಸ್ಸಿನ ಆಷಾಢಭೂತಿತನವನ್ನು ಹೇಳ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ಸಿನ ರಾಷ್ಟ್ರ ವಿರೋಧಿ ಧೋರಣೆಯನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಗಾಂಧಿ ಪರಿವಾರದವರ ಭ್ರಷ್ಟಾಚಾರವನ್ನು ಎತ್ತಿ ಹಿಡಿತಾರೆ. ಅವರು ಮಾತಾಡಿದ ಮಾತುಗಳನ್ನು ನೀವು ದಯವಿಟ್ಟು ಕೇಳಬೇಕಾಗಿತ್ತು. ಏನು ಮಾತಾಡಿದರು ಅಂತ ಮೊದಲು ಹೇಳ್ಬಿಡ್ತೀನಿ, ಅದಾದ ಮೇಲೆ ಅದಕ್ಕಾದಂಥ ರೆಪರ್ಕೇಶನ್ ಬಗ್ಗೆ ಮಾತಾಡೋಣ. ಅವ್ರು ಹೇಳ್ತಾರೆ, ಯಾವಾಗ ಚಿದಂಬರಂ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು ಆ ಸಂದರ್ಭದಲ್ಲಿ ಪಿ ಎಮ್ ಎಲ್ ಎ ಆ್ಯಕ್ಟಿಗೆ ತಿದ್ದುಪಡಿಯನ್ನು ತರಲಾಗತ್ತೆ. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ನಾನು ಅಂದ್ರೆ ನಿಶಿಕಾಂತ್ ದುಬೆ, ಒಂದಿಲ್ಲ ಒಂದು ದಿವಸ ನೀವೆಲ್ಲ ಜೈಲಿಗೆ ಹೋಗ್ಬೇಕಾಗತ್ತೆ, ಗಂಡ ಹೆಂಡತಿ ಮಧ್ಯೆ ನಡೆದಂಥ ವ್ಯವಹಾರಗಳಿದಾವಲ್ಲ ಅದ್ರ ವಿರುದ್ಧ ಕೂಡ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೇಸ್ ಹಾಕ್ಬೋದು, ಆ ಸ್ಥಿತಿ ಬಂದ್ಬಿಡತ್ತೆ ಅಂತ ಅವತ್ತೊಂದು ಮಾತನ್ನು ಹೇಳಿದ್ದೆ. ಅದಕ್ಕೆ ಅನುಗುಣವಾಗಿ ಮುಂದೆ ಚಿದಂಬರಂ ಜೈಲಿಗೆ ಹೋಗ್ಬೇಕಾಗತ್ತೆ, ಭ್ರಷ್ಟಾಚಾರದ ಆರೋಪವನ್ನು ಅನುಭವಿಸ್ಬೇಕಾಗತ್ತೆ. ಜೊತೆ ಸ್ವತಃ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಜಾಮೀನನ್ನು ಪಡೆಯಬೇಕಾಗತ್ತೆ ಅದೇ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರಿಂದ.
ಅವ್ರು ಜಾಮೀನು ಕೊಡಬೇಕಾಗತ್ತೆ. RahulGandhi ಅವರು ತನ್ನ ಸೋದರಿಯ ಜಾಮೀನನ್ನು ತಗೊಂಡು ಹೊರಗಡೆ ಬರಬೇಕಾಗತ್ತೆ ಅಂತ ಆ ಕಾಲದಿಂದ ನಡೆದಂಥ ಮಾತುಗಳನ್ನು ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಒಂದು ಪಕ್ಷ ತೊಂಬತ್ತು ಕೋಟಿ ರೂಪಾಯಿಗಳನ್ನು ಯಂಗ್ ಇಂಡಿಯನ್ ಅನ್ನುವಂಥ ಕಂಪ್ನಿಗೆ ಸಾಲ ಕೊಡತ್ತೆ ಅಂತಂದರೆ ಇದು ಮನಿ ಲಾಂಡ್ರಿಂಗ್ ಅಲ್ಲದೆ ಇನ್ನೇನು? ಇವರೆಲ್ಲ ಜೈಲಿಗೆ ಹೋಗ್ಲಿಕ್ಕೆ ಲಾಯಕ್ಕಾಗಿರುವಂಥ ವ್ಯಕ್ತಿಗಳು ಅಂಥೇಳಿ ಅವರ ಕಾಂಗ್ರೆಸ್ಸಿನ ನಿಬ್ಬಗೆಯ ನೀತಿಯನ್ನು ಹೇಳ್ತಾ ಅವರ ಭ್ರಷ್ಟಾಚಾರವನ್ನು ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಇವರು ಹೇಗೆ ಆಷಾಢಭೂತಿತನ ಇದೆ ಅಂದರೆ ಈ ವಿಪಕ್ಷದವರೆಲ್ಲ ಈ ಎರಡು ಫ್ಯಾಮಿಲಿಗಳ ಬಗ್ಗೆ ಮಾತಾಡ್ತವೆ ಅಂತ ಹೇಳ್ತಾರೆ. ಎರಡು ಹೆಸರು ಹೇಳಲ್ಲ ಅವರು. ನೋಡಿ ಎಷ್ಟು ಚೆನ್ನಾಗಿದೆ, ಅದಾನಿ ಅಂಬಾನಿ ಅಂತ ಹೆಸರನ್ನು ಬಳಸಲಾರದೆ ನಡೆದಂಥ ವಿದ್ಯಮಾನವನ್ನು ಹೇಳ್ತಾರೆ. ಎರಡು ಕುಟುಂಬಗಳ ಬಗ್ಗೆ ನಿರಂತರವಾಗಿ ಇವರು ವಿಪಕ್ಷದವರು ಮಾತಾಡ್ತಾರೆ. ಅವ್ರ ಮನೆಯಲ್ಲಿ ಮದುವೆ ನಡೆದಂಥ ಸಂದರ್ಭದಲ್ಲಿ ಇವರೆಲ್ಲ ಸೂಟು ಬೂಟು ಹಾಕ್ಕೊಂಡು ಇಡೀ ಕುಟುಂಬದವರೆಲ್ಲ ಹೋಗ್ತಾರೆ. ಹೋಗಿ ಅಲ್ಲಿ ಎಲ್ಲ ರೀತಿಯ ಆದರಾತಿಥ್ಯವನ್ನು ಪಡೆದು ಬರ್ತಾರೆ. ಬಂದು ಇಲ್ಲಿ ಬಂದು ಅವ್ರ ವಿರುದ್ಧವಾಗಿ ಮಾತಾಡ್ತಾರೆ. ಯಾವ ಕುಟುಂಬದ ಬಗ್ಗೆ ಇವರು ಮಾತಾಡ್ತಾರೋ ಅವರು ನಾಲ್ಕು ಲಕ್ಷ ಕೋಟಿ ರೂಪಾಯಿ ತೆರಿಗೆಯನ್ನು ಕಟ್ತಾರೆ. ಅವ್ರ ತೆರಿಗೆಯಿಂದ ಈ ದೇಶ ನಡೆಯತ್ತೆ. ಅವ್ರ ತೆರಿಗೆ ಕಟ್ಟದೆ ಹೋದರೆ ಈ ದೇಶ ಸುಭಿಕ್ಷ ಆಗ್ಲಿಕ್ಕಾಗಲ್ಲ. ಅವರಿಂದ ಲಕ್ಷಾಂತರ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಅವ್ರು ಅವ್ರ ಉದ್ಯಮ ಇದ್ರೆ ಈ ದೇಶ ನಡೆಯತ್ತೆ. ಆದರೆ ಇವರು ಅವರ ವಿರುದ್ಧ ಮಾತಾಡ್ತಾರೆ. ತಮ್ಮ ತಮ್ಮ ರಾಜ್ಯದಲ್ಲಿ ಅವ್ರಿಗೆ ರಕ್ತಗಂಬಳಿ ಹಾಸಿ ಕರೆದು ಅವರಿಂದ ಇನ್ವೆಸ್ಟ್ಮೆಂಟ್ ಮಾಡಿಸ್ಕೋತಾರೆ. ಇಲ್ಲಿ ಬಂದು ಅವ್ರ ವಿರುದ್ಧ ಮಾತಾಡ್ತಾರೆ. ಇದಕ್ಕೆ ಪ್ರಿಯಾಂಕಾ ವಾಡ್ರಾ ಗಾಂಧಿ ಫ್ಯಾಮಿಲಿನೂ ಹೊರತಲ್ಲ ಅಂತ ಹೇಳ್ಬಿಡ್ತಾರೆ. ಹೇಳುವಾಗ ಪ್ರಿಯಾಂಕಾ ಗಾಂಧಿ ಅವರ ಹೆಸರು ಹೇಳ್ಬಿಡ್ತಾರೆ. ಓ ಅಂತ ಕಿರ್ಚಲಿಕ್ಕೆ ಶುರು ವಿಪಕ್ಷದವರು. ಒಬ್ಬರಲ್ಲ ಇಬ್ಬರಲ್ಲ, ಪಕ್ಷ ಭೇದವನ್ನು ಮರೆತು ಎಲ್ಲ ನಿಲ್ತಾರೆ. ಈ ಕಡೆ ನ್ಯಾಷನಲ್ ಕಾಂಗ್ರೆಸ್ ಪಾ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿಯ SupriyaSule, ಆ ಕಡೆ ಟಿ ಎಂ ಸಿಯ ಮಹುವಾ ಮೊಯ್ತ್ರಾ, ಪ್ರ ಪ್ರತಿಯೊಬ್ಬರು ಓ ಅಂತ ಆ ಕಡೆ ಕೆ ಸಿ ವೇಣುಗೋಪಾಲ್ ಎಲ್ಲರೂ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಪ್ರಿಯಾಂಕಾ ವಾಡ್ರಾ ಬಂದೇ ಇಲ್ಲ, ಆಕೆಯ ಬಗ್ಗೆ ಇವರು ಮಾತಾಡ್ತಾ ಇದ್ದಾರೆ. ಪ್ರಿಯಾಂಕಾ ವಾಡ್ರಾ ಆ ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗಿದ್ರು, ಅಂಬಾನಿಯವ್ರ ಮದುವೆ ಸಂದರ್ಭದಲ್ಲಿ ಮನೆಯಲ್ಲಿ ಮದುವೆ ಇದ್ದಾಗ. ಬೇಕಾದ್ರೆ ಗೃಹ ಇಲಾಖೆಯ ಸಚಿವರನ್ನು ಕೇಳ್ಕೊಳ್ಳಿ, ಅಮಿತ್ ಶಾ ಅವ್ರನ್ನ ಕೇಳಿ, ಅವರು ಇರಲೇ ಇಲ್ಲ. ನೀವು ಅನಗತ್ಯವಾಗಿ ಅವರ ಹೆಸರನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಿ. ಸಂಸತ್ನಲ್ಲಿ ಯಾರು ಸಂಸತ್ ಸದಸ್ಯರಲ್ವೋ ಅವರ ಹೆಸರನ್ನು ಬಳಸುವ ಹಾಗಿಲ್ಲ. ನೀವು ನಿಮ್ಮ ವಿರುದ್ಧ ಹಕ್ಕುಚ್ಯುತಿ ನಿರ್ಣಯವನ್ನು ಕೈಗೊಳ್ಳಬೇಕು, ಬಹಳ ದೊಡ್ಡ ಮಹಾಪರಾಧವನ್ನು ಮಾಡಿದ್ದೀರಿ ಅಂತ ಇನ್ನಿಲ್ಲದ ಹಾಗೆ ಕಿರ್ಚಾಡಲಿಕ್ಕೆ ಶುರು ಮಾಡ್ತಾರೆ. ಸಂಸತ್ ಅಧಿವೇಶನವನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನನಗೆ ನಗು ಬಂತು. ಯಾಕೆ ನಗು ಬಂತು ಅಂತಂದರೆ, ಹೌದು, ಏನು ನಿಶಿಕಾಂತ್ ದುಬೆ ಹೇಳಿದ ಮಾತಲ್ಲಿ ಪ್ರಿಯಾಂಕಾ ವಾಡ್ರಾ ಬಂದಿರಲಿಲ್ಲ, ಸರಿ. RahulGandhi ನಿರಂತರವಾಗಿ ಅದಾನಿ ಅಂಬಾನಿ ಹೆಸರನ್ನು ಹೇಳ್ತಾರೆ, ಅದಾನಿಯವರ ಫೋಟೋ ತೋರಿಸ್ತಾರೆ. ಅದಕ್ಕೆ ಹಕ್ಕುಚ್ಯುತಿ ನಿರ್ಣಯ ಇಲ್ವಾ? ಅವ್ರ ಬಗ್ಗೆ ಮಾತಾಡ್ಬೋದಾ? ಅಜಿತ್ ದೋವಲ್ ಸಂಸತ್ತಿಗೆ ಸಂಬಂಧವೇ ಇರಲಾರ್ದಂಥ ವ್ಯಕ್ತಿ, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರು, ಆತನನ್ನು ಕಳ್ಳ ಅಂತ ಇವರು ಬಿಂಬಿಸ್ತಾರೆ. ಆತ ಚಕ್ರವ್ಯೂಹದಲ್ಲಿ ಅಭಿಮನ್ಯುವನ್ನು ಸಾಯಿಸಿದಾಗೆ ಇಲ್ಲಿಯೂ ಕೂಡ ಇಡೀ ಈ ದೇಶದ ಜನರನ್ನು ಸಾಯಿಸ್ತಾ ಇದ್ದಾರೆ ಅಂತ ಅವ್ರ ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ. ಇದಕ್ಕೆ ಹಕ್ಕುಚ್ಯುತಿ ನಿರ್ಣಯ ಆಗೋದಿಲ್ವಾ? ಇನ್ನು RahulGandhi ರಾಮ ಮಂದಿರ ಪ್ರತಿಷ್ಠಾಪನಾ ಪ್ರಾಣ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಐಶ್ವರ್ಯ ರೈ ಹೋಗೇ ಇಲ್ಲ ರೀ.
ಇವತ್ತೇನಾದರೂ RahulGandhi ಇದ್ದಿದ್ದೇ ಆಗಿದೆ, ಬದುಕಿದ್ದು ಈ ರೀತಿ ಇದ್ದಾರೆ ಅಂದರೆ ಅದ್ರ ಹಿಂದೆ ಇವ್ರು ಹುಟ್ಟಿದ್ದಾರೆ ಅಂದರೆ ಅದ್ರ ಹಿಂದೆ ಅಮಿತಾ ಅಮಿತಾಬ್ ಬಚ್ಚನ್ ಅವರು ಅವತ್ತಿನ ದಿವಸ ರಾಜೀವ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಮದುವೆ ಮಾಡಿದ್ದಕ್ಕೆ ಇವತ್ತು RahulGandhi ಅನ್ನುವಂಥ ವ್ಯಕ್ತಿ ಇರೋದು. ಅವತ್ತು ಅವ್ರ ಮದುವೆಗೆ ಅಡ್ಡ ಆಗಿ ಇಂದಿರಾ ಗಾಂಧಿ ಇದ್ದ ಸಂದರ್ಭದಲ್ಲಿ ಅವ್ರನ್ನ ಸೋನಿಯಾ ಗಾಂಧಿ ಅವ್ರನ್ನ ಕರ್ಕೊಂಬಂದು ತನ್ನ ಮನೆಯಲ್ಲಿ ಇಟ್ಕೊಂಡು TejiBachchan, ಅಮಿತಾಬ್ ಬಚ್ಚನ್ ಅವರ ತಾಯಿ ಮತ್ತು ಅವರ ತಂದೆ HariwanshRoyBachchan ತನ್ನ ಮನೆಯಲ್ಲಿ ಆಶ್ರಯ ಕೊಟ್ಟು ಸೋನಿಯಾ ಗಾಂಧಿಗೆ ಆಂಟೋನಿಯೋ ಮೈನೋನೋ ಏನೋ ಅವ್ರ ಹೆಸರು, ಆ ಹೆಸರಿನವ್ರನ್ನ ಕರ್ಕೊಂಬಂದು ತಮ್ಮ ಮನೆಯಲ್ಲಿ ಇಟ್ಕೊಂಡು ಅದಾದಮೇಲೆ ಇಂದಿರಾ ಗಾಂಧಿ ಅವರು ಒಪ್ಪಿಸಿ ಮದುವೆ ಮಾಡಿದ ಮೇಲೆ ಈ ಮನುಷ್ಯ ಹುಟ್ಟಿರೋದು. ಅಂಥ ಕುಟುಂಬದವರ ಬಗ್ಗೆ ಈತ ಎಷ್ಟು ಎಳಸಾಗಿ ಮಾತಾಡಿದ್ರು ಅಂದರೆ, ಅವ್ರು ಬಂದು ಐಶ್ವರ್ಯ ಅಂಥ ಅಮಿತಾಬ್ ಬಚ್ಚನ್ನ ಸೊಸೆ ಐಶ್ವರ್ಯ ರಾಯ್ ಅಲ್ಲಿ ಬಂದು ಕುಣಿತಾ ಇದ್ರು ಅಂತಾರೆ. ಯಾವ ರೀತಿ ಹೇಳ್ತಾರೆ ಅಂದರೆ ಅದನ್ನು ನಾವು ಹೇಳಬಾರ್ದು ಆ ಶಬ್ದವನ್ನು, ಆ ರೀತಿ ಅವ್ರ ಬಗ್ಗೆ ಮಾತಾಡಿದ್ದು. ಪಾಪ ಐಶ್ವರ್ಯ ರಾಯ್ ಅವರು ಆ ಕಾರ್ಯಕ್ರಮಕ್ಕೆ ಹೋಗೇ ಇಲ್ಲ. ಅಮಿತಾಬ್ ಬಚ್ಚನ್ ಹೋಗಿದ್ರು ಸರಿ, ಐಶ್ವರ್ಯ ರಾಯ್ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಹೋಗೇ ಇಲ್ಲ. ಆದರೆ ಅವ್ರ ಬಗ್ಗೆ ಈ ರೀತಿಯಾದಂಥ ಆರೋಪವನ್ನು RahulGandhi ಮಾತಾಡ್ತಾರೆ. ಅದ್ರ ಬಗ್ಗೆ ಯಾರೂ ಪ್ರಶ್ನೆ ಕೇಳೋದಿಲ್ಲ. RahulGandhi ಬಾಯಿ ಎತ್ತಿದ್ರೆ ನೂರು ಸುಳ್ಳು ಹೇಳ್ತಾರೆ, ಅದ್ರ ಬಗ್ಗೆ ಯಾರೂ ಗಲಾಟೆ ಮಾಡೋದಿಲ್ಲ. ಆದರೆ ಸುಪ್ರಿಯಾ ಸುಳೆ ಪ್ರಿಯಾಂಕಾ ವಾಡ್ರಾ ಹೆಸರನ್ನು ಹೇಗೆ ಹೇಳಿದ್ರಿ ನೀವು ಅಂತ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸುಪ್ರಿಯಾ ಸುಳೆ ಅವರ ಅಪ್ಪ ಇದಾರಲ್ಲ ಶರದ್ ಪವಾರು, ಶರದ್ ಪವಾರ್ ಕಾಂಗ್ರೆಸ್ ಬಿಟ್ಟು ಪಕ್ಷವನ್ನು ಬಿಟ್ಟು ಬಂದದ್ದು ಯಾಕೆ? ಸೋನಿಯಾ ಗಾಂಧಿ ಇದೇ ಇಟಲಿಯ ಪ್ರಜೆ ಒಬ್ಬರು ಭಾರತ ದೇಶದಲ್ಲಿ ಭಾರತದ ಪ್ರಧಾನಿ ಆಗಬಾರದು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಹೊರಗಡೆ ಬಂದವ್ರ ಪಕ್ಷದಿಂದ ಅಂಥವ್ರು ಈಗ ಅವ್ರ ಪರವಾಗಿ ಸುಪ್ರಿಯಾ ಸುಳೆ ಮಾತಾಡ್ತಾರೆ. ನೋಡಿ ಹೆಂಗಿದೆ. ಪ್ರತಿಯೊಬ್ಬರು ಅಲ್ಲಿದ್ದವರು ಪ್ರಿಯಾಂಕಾ ವಾಡ್ರಾ ಬಗ್ಗೆನೇ ಮಾತಾಡ್ತಾ ಇರುವಂಥದ್ದು ಬಿಟ್ಟರೆ ಉಳಿದ ಆತನ ಭಾಷಣ, ನಿಶಿಕಾಂತ್ ದುಬೆ ಭಾಷಣದಲ್ಲಿ ಆತ ಪ್ರಸ್ತಾಪ ಮಾಡಿದ ನ್ಯಾಷನಲ್ ಹೆರಾಲ್ಡ್ ಪ್ರಕರಣವಾಗಲಿ, ತೊಂಬತ್ತು ಕೋಟಿ ಕಾಂಗ್ರೆಸ್ ಪಕ್ಷ ಒಂದು ಯಂಗ್ ಇಂಡಿಯನ್ ಅನ್ನುವಂಥ ಖಾಸಗಿ ಕಂಪ್ನಿಗೆ ಸಾಲ ಕೊಟ್ಟಿದ್ರ ಬಗ್ಗೆ ಆಗಲಿ, ತೆರಿಗೆ ವಂಚನೆ ಬ ಮಾಡಿದ್ರ ಬಗ್ಗೆ ಆಗಲಿ, ಅವ್ರ ಮೇಲಿರುವಂಥ ಮನಿ ಲಾಂಡ್ರಿಂಗ್ ಕೇಸ್ ಬಗ್ಗೆ ಆಗಲಿ ಒಂದು ಶಬ್ದ ಮಾತಾಡೋಕ್ಕೆ ಸಿದ್ಧರಿಲ್ಲ. ಪ್ರಿಯಾಂಕಾ ವಾಡ್ರಾ ಅವ್ರನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಇನ್ನಿಲ್ಲದ ಹಾಗೆ ಇವರೆಲ್ಲ ಪ್ರಯತ್ನ ಮಾಡ್ತಾರೆ. ಅಂದರೆ ಇವತ್ತು ಸ್ಥಿತಿ ಹೇಗೆ ಬಂದ್ಬಿಟ್ಟಿದೆ ಅಂತಂದರೆ ಕಾಂಗ್ರೆಸ್ಸನ್ನು ಹೇಗಾದರೂ ಮಾಡಿ ರಕ್ಷಣೆ ಮಾಡಬೇಕು ಅಂತ ಇನ್ನು ಬಂದಂಥ ಮಹುವಾ ಮೊಯ್ತ್ರಾ, ಮಹುವಾ ಮೊಯ್ತ್ರಾ ಕೇಳ್ತಾರೆ, ಅದೇಂಗೆ ಪ್ರಿಯಾಂಕಾ ವಾಡ್ರಾ ಬಗ್ಗೆ ಮಾತಾಡ. ಈ ಮಹುವಾ ಮೊಯ್ತ್ರಾ ತನ್ನ ಕ್ರೆಡೆನ್ಷಿಯಲ್ಸು ಸಂಸತ್ತಿನೆಲ್ಲ ತನ್ನ ಕ್ರೆಡೆನ್ಷಿಯಲ್ನ ಒಬ್ಬ ದುಬೈ ಬಿಸ್ನೆಸ್ ಮ್ಯಾನಿಗೆ ಕೊಟ್ಟಂಥವಳು, ಹೀರಾನಂದಾನಿ ಕೈ ಕೊಟ್ಟಂಥವಳು, ದೇಶದ ಭದ್ರತೆಗೆ ಚ್ಯುತಿ ತಂದಂತಾಕೆ. ಆಕೆ ಇವತ್ತೊಂದು ಹೆಸರನ್ನು ಬಳಸಿದ್ದು ಹಕ್ಕು ಚ್ಯುತಿ ನಿರ್ಣಯ ಅಂತ ಮಾತಾಡ್ತಾರೆ. ನಿಶಿಕಾಂತ್ ದುಬೆ ಬಗ್ಗೋದಿಲ್ಲ ಅದಕ್ಕೆ. ಸರಿಯಾಗಿ ಎಲ್ಲಿ ಏಟ್ ಕೊಡಬೇಕು ಅಲ್ಲಿ ಕೊಡ್ತಾರೆ, ಸರಿಯಾಗಿ ಆರ್ಗ್ಯೂ ಮಾಡ್ತಾರೆ. ಮಾಡಿ ಇವರ ಇಬ್ಬಗೆಯ ಧೋರಣೆ ಹೇಗಿದೆ, ಇವರ ಆಷಾಢಭೂತಿತನ ಹೇಗಿದೆ, ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಜೆಟ್ಗೆ ಏನೇನು ಅವಕಾಶಗಳನ್ನು ಕಲ್ಪಿಸಲಾಗಿದೆ, ಹೇಗೆ ಇದು ಪೂರಕವಾದ ಬಜೆಟ್ಟು, ನಮ್ಮದು ಥರ್ಡ್ ಬಿಗ್ಗೆಸ್ಟ್ ಎಕನಾಮಿ ಆಗಲಿಕ್ಕೆ ಯಾವ ರೀತಿ ಪೂರಕವಾಗಿದೆ, ಎಲ್ಲವನ್ನು ಇಂಚಿಂಚಾಗಿ ಇಂಚಿಂಚಾಗಿ ಹೇಳ್ತಾ ಹೋಗ್ತಾರೆ.
ನಾನಿಲ್ಲಿ ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡಿದೆ ಅಂತಂದರೆ, ಸಂಸತ್ತಿನಲ್ಲಿ ಈ ಬಾರಿಯ ಅಧಿವೇಶನದಲ್ಲಿ ಯಾವ ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು ಹೇಗಾದರೂ ಮಾಡಿ ಘೇರಾವ್ ಮಾಡಿ ನರೇಂದ್ರ ಮೋದಿ ಸರ್ಕಾರವನ್ನು ನೈತಿಕವಾಗಿ ಕುಸಿಯುವ ಹಾಗೆ ಮಾಡಬೇಕು, ಅವ್ರ ಧ್ವನಿಯನ್ನು ಎತ್ತಬಾರ್ದು, ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಅವ್ರ ಸಮಯ ಕಳೆದು ಹೋಗಬೇಕು ವಿನ ಯಾವುದೇ ರೀತಿಯ ಕೆಲಸ ಆಗಬಾರ್ದು ಅಂತ ಮಾಡಿದರು. ಆದರೆ ಈ ಬಾರಿ ಎರಡನೇ ಬಾರಿ ಅಧಿವೇಶನಕ್ಕೆ ಯಾವ ರೀತಿ ಪೂರ್ವ ತಯಾರಿ ಇತ್ತು ಅಂತಂದರೆ, ಸರ್ಕಾರ ಕಳೆದ ಬಾರಿ ಟೂ ಪಾಯಿಂಟ್ ಝೀರೋದಲ್ಲಿ ಹೇಗಿತ್ತು ಅದಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಈ ಬಾರಿ ಕೆಲಸ ಆಗಬೇಕು, ಅದೇ ರೀತಿ ತೀರ್ಮಾನಗಳನ್ನು ಕೈಗೊಳ್ಳಬೇಕು, ಅಷ್ಟೇ ಪರಿಣಾಮಕಾರಿಯಾಗಿ ಎದುರಿಸಬೇಕು ವಿಪಕ್ಷಗಳನ್ನು ಅಂತ ತೀರ್ಮಾನ ಮಾಡಲಾಗಿತ್ತು. ಮೊದಲೇ ದಿವಸ ಅರಾಜಕತೆಯನ್ನು ಮಾಡಲಾಯಿತು, ಸಭಾತ್ಯಾಗ ಮಾಡಲಾಯಿತು, ಕಿರುಚಾಡಲಾಯಿತು, ಎಲ್ಲ ಆಯಿತು. ಎರಡನೇ ದಿವಸಕ್ಕೆ ಯಾವ ಸ್ಥಿತಿಗೆ ಬಂದರು ವಿಪಕ್ಷದವರು ಅಂದರೆ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಯಿತು, ನಾವು ಭ್ರಮೆಯಲ್ಲಿದ್ದೀವಿ, ಈ ಸರ್ಕಾರದವರು ಕೇವಲ ನಮ್ಮ ಮೇಲೆ ಮಾತಿನಲ್ಲಿ ಎರಗುವುದಲ್ಲ, ಅಂಕಿ ಅಂಶಗಳನ್ನು ಇಟ್ಕೊಂಡು ನಮ್ಮನ್ನು ಹೊಡಿತಾ ಇದ್ದಾರೆ, ನಾವು ಈ ರೀತಿ ಇವರನ್ನು ಬಗ್ಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಪ್ರತಿ ದಿವಸ ಸಾಬೀತಾಗ್ತಾ ಇದೆ. ನನಗೆ ಆಶ್ಚರ್ಯ ಆಗಿದ್ದು ಮತ್ತು ಹೆಚ್ಚು ಸಂತಸ ಆಗಿದ್ದು ಏನಂದರೆ, ಈ ಬಾರಿ ಸಕಾರಾತ್ಮಕವಾಗಿ ಅನುರಾಗ್ ಠಾಕೂರ್ನಿಂದ ಹಿಡಿದು ಸಂಬಿತ್ ಪಾತ್ರಾನಿಂದ ಹಿಡಿದು ಶಿವರಾಜ್ ಸಿಂಗ್ ಚೌಹಾನ್ನಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ನರೇಂದ್ರ ಮೋದಿ ಸರ್ಕಾರದಲ್ಲಿ ನರೇಂದ್ರ ಮೋದಿ ಪರವಾಗಿ ನಿಂತು ಮಾತನಾಡಿದಂಥವ್ರು. ಪ್ರತಿ ಬಾರಿ ಏನಾಗೋದು, RahulGandhi ಅಂತವ್ರು ಬಾಯಿಗೆ ಬಂದಾಗ ಮಾತಾಡೋದು, ಕೊನೆಗೆ ಭಾಷಣ ಮಾಡುವಂಥ ನರೇಂದ್ರ ಮೋದಿಯವರು ಇದೆಲ್ಲದಕ್ಕೂ ಉತ್ತರ ಹೇಳುವಂಥ ಸ್ಥಿತಿ ಉಂಟಾಗ್ತಾ ಇತ್ತು. ನರೇಂದ್ರ ಮೋದಿಯವರು ಗಂಟೆಗಟ್ಟಲೆ ಹೇಳೋದು, ಹಿಂದ್ಗಡೆಯವ್ರು ಬ ಚ ಟೇಬಲ್ ಬಡಿತಾ ಅವ್ರ ಭಾಷಣ ಕೇಳಲಾರ್ದಂಗೆ ಮಾಡೋದು ಎಷ್ಟು ಅಸಹ್ಯವಾಗಿರೋದು ಅಂದರೆ ಅಸಂಸದೀಯವಾದ ನಡವಳಿಕೆ. ನರೇಂದ್ರ ಮೋದಿ ಯಾಕೆ ಹೀಗೆ ಅಸಹಾಯಕರಾಗಿದ್ದಾರೆ, ಹೇಗೆ ತಮ್ಮನ್ನು ತಾವು ಈ ರೀತಿ ಬಿಂಬಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೇಗೆ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ ಅಂತ ನಮಗೆ ಮತ ಹಾಕಿದವರಿಗೆ ನಿರಾಶೆ ಆಗೋದು. ಈ ಬಾರಿ ಅಂಥದ್ದೊಂದು ಕೆಟ್ಟ ಗಳಿಗೆ ಬರಲಿಲ್ಲ. ಸ್ವತಃ ಅವರ ಸೆಕೆಂಡ್ ಲೈನ್ ಲೀಡರ್ಸ್ಗಳು ನರೇಂದ್ರ ಮೋದಿ ಸರ್ಕಾರದ ನಿಜವಾದಂಥ ಸತ್ವ ತತ್ವ ಆತ್ಮ ಏನಿದೆ ಅನ್ನೋದನ್ನು ಸಾಬೀತುಪಡಿಸ್ತಾ ಇದ್ದಾರೆ. ಅದನ್ನು ತಮಗೆ ಪ್ರಸ್ತುತಪಡಿಸಬೇಕು ಅಂತ ಈ ಸಂಚಿಕೆ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.